ಯಾವಾಗ ಎಲ್ಲಿ ಹೇಗೆ ಬೇಕಾದರೂ ಕೂಡ ನಮ್ಮ ಸಾವು ಸಂಭವಿಸಬಹುದು. ಮೊನ್ನೆ ವಿಶ್ವದ ಅತ್ಯಂತ ದುಬಾರಿ ನಗರವಾದ ಲಂಡನ್ಗೆ ಹಲವಾರು ಉದ್ದೇಶಗಳನ್ನಿಟ್ಟು ಯಾತ್ರೆಗೈದ ಅಹಮದಾಬಾದಿನಿಂದ ಹೊರಟಂತಹ ವಿಮಾನ, ಆ ವಿಮಾನದಲ್ಲಿದ್ದ ಇನ್ನೂರ ನಲವತ್ತು ಮಂದಿಯ ಕನಸು ಇನ್ನೂರ ನಲವತ್ತಾಗಿರುತ್ತೆ. ಹಲವರಿಗೆ ತಮ್ಮ ಮಕ್ಕಳನ್ನು ಭೇಟಿಯಾಗಬೇಕು, ಹಲವರಿಗೆ ತಮ್ಮ ಬಿಸ್ನೆಸ್ಗಳನ್ನು ಡೆವಲಪ್ ಮಾಡಬೇಕು, ಹಲವರಿಗೆ ಅಲ್ಲಿರುವ ಕುಟುಂಬಗಳನ್ನು ಭೇಟಿಯಾಗಬೇಕು, ಹಲವರಿಗೆ ತಮ್ಮ ಊರಲ್ಲಿರುವ ಕುಟುಂಬವನ್ನು ಸಾಕಲಿಕ್ಕೆ ಅಲ್ಲಿ ಹೋಗಿ ದುಡಿಬೇಕು, ಹಲವರಿಗೆ ಅಲ್ಲಿ ಹೋಗಿ ಕಲಿಯಬೇಕು. ಹೀಗೆ ಹಲವು ಕನಸುಗಳೊಂದಿಗೆ ಹೊರಟಂತಹ ಅಹಮದಾಬಾದಿನಿಂದ ಹೊರಟಂತಹ ವಿಮಾನ ನಿಮಿಷಾರ್ಧದಲ್ಲಿ ಬೆಂಕಿಯಾಗಿ ಉಗುಳಲ್ಪಟ್ಟಂತಹ ಸಂದರ್ಭ ಯಾರೂ ಕೂಡ ಬಯಸಿರಲಿಲ್ಲ. ಅವರೆಲ್ಲರೂ ಕೂಡ ಒಳ್ಳೆ ಒಳ್ಳೆಯ ಮಂದಿ ಇದ್ರು. ಅವರು ಯಾವತ್ತೂ ಕೂಡ ಬಯಸಿರಲಿಲ್ಲ ನಮ್ಮ ಇದು ಕೊನೆಯ ಹಾರಾಟ ಎಂದು. ಮಾತ್ರ ಅಲ್ಲ, ಮೆಡಿಕಲ್ ಕಾಲೇಜಿನಲ್ಲಿ ಕಲಿಯುತ್ತಿದ್ದಂತಹ ಮಕ್ಕಳಿದ್ರು ಅಲ್ಲಿ. ಅವರ ಕನಸಿನಲ್ಲೂ ಕೂಡ ಯೋಚಿಸಿರಕ್ಕಿಲ್ಲ ಒಂದು ಫ್ಲೈಟ್ ಬಂದು ನಮ್ಮ ಮೇಲೆ ಬಿದ್ದು ನಮ್ಮ ನಾವು ನಮ್ಮ ಕೊನೆಯುಸಿರೆಳೆಯಬೇಕಾಗುತ್ತೆ ಅಂತ. ಮನುಷ್ಯ ಚಿಂತಿಸಬೇಕು, ಯಾವಾಗ ಎಲ್ಲಿ ಬೇಕಾದರೂ ನಮ್ಮ ಕಥೆ ಮುಗಿಯುತ್ತೆ. ಎಲ್ಲಿ ಎಲ್ಲಿ ನಾವು ಅಕ್ರಮಗಳನ್ನು ಮಾಡಿ ನಾವು ಹೃದಯಗಳನ್ನು ಒಡೆದು ಹೋಗುವಂತ ರೀತಿಯಲ್ಲಿ ನಾವು ಆಗಬಾರದು. ಅದಾಗಿದೆ ಸೂಫಿಗಳು ಹೇಳಿಕೊಡ್ತಾ ಇರೋದು. ಅಜ್ಮೀರ್ ಖಾಜಾ ಮುഈನುದ್ದೀನ್ ಅಲ್ ಚಿಶ್ತಿ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜ್, ಇಲ್ಲೇ ಇರುವಂತಹ ಎಳಕಲಿನ ಹಜರತ್ ಸಯ್ಯದ್ ಶಾಹ್ ಮುರ್ತುಲ್ಲಾ ಖಾದಿರಿ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜ್, ಹಜರತ್ ಖಾಜಾ ಬಂದೇ ನವಾಜ್ ರಹಮತುಲ್ಲಾಹಿ ಅಲೈಹಿ, ಈಗಿರುವಂತಹ ಹಲವಾರು ಸೂಫಿಗಳು ಜಗತ್ತಿಗೆ ಕೊಟ್ಟಿರುವಂತಹ ಸಂದೇಶ ಹೃದಯವನ್ನು ಪೋಣಿಸುವ ಸಂದೇಶವಾಗಿದೆ, ಸಮಾಜವನ್ನು ಒಡೆಯುವ ಸಂದೇಶ ಆಗಿಲ್ಲ. ಆದ್ದರಿಂದ ನಿಮ್ಮೊಂದಿಗೆ ವಿನಮ್ರವಾಗಿ ಹೇಳ್ತಾ ಇದ್ದೇನೆ, ಕನ್ನಡದಲ್ಲಿರುವಂತಹ ಹೆಚ್ಚಿನ ಮಾಧ್ಯಮಗಳು ಕೂಡ ಟಿಆರ್ಪಿಗೆ ಬೇಕಾಗಿ ಸಮಾಜವನ್ನು ಒಡೆಯುವ ಕೆಲಸಗಳು ಯಥೇಚ್ಛವಾಗಿ ಮಾಡ್ತಾ ಇದ್ದಾರೆ. ಇಲ್ಲ ಎಂದಲ್ಲ, ಟಿವಿಯನ್ನು ನೋಡಿ ನಿಮ್ಮ ಪಕ್ಕದಲ್ಲಿರುವಂತಹ ಅಶೋಕನಿಗೆ ನೀನು ದ್ವೇಷವನ್ನು ಬಯಸಬೇಡ, ಈ ಕಡೆ ಇರುವಂತಹ ಅಲಿಸಾಬಿಗೆ ನೀನು ಬೈಬೇಡ. ನೀವು ನೀವಾಗಿಯೇ ಇರಿ. ಯಾವುದೋ ಟಿವಿಗಳಲ್ಲಿ ಬರುವುದೆಲ್ಲ ನಿಮ್ಮ ಜೀವನ. ನೀವು ದುಡಿದುದು ಮಾತ್ರ ನಿಮಗಿರುತ್ತೆ, ನಿಮ್ಮ ಮಕ್ಕಳು ಮಾತ್ರ ನಿಮಗಿರ್ತಾರೆ, ಯಾರು ಕೂಡ ನಿಮ್ಮ ಕೈ ಹಿಡಿಯಲ್ಲ. ನೀವು ಸತ್ತ ನಂತರ ಒಂದು ನಾಲ್ಕೈದು ದಿನ ನಿಮ್ಮನ್ನು ಸ್ಮರಿಸ್ತಾರೆ, ನಂತರ ಎಲ್ಲರೂ ಕೂಡ ಬಿಟ್ಟು ಹೋಗ್ತಾರೆ. ಅಥವಾ ನೀವು ಸತ್ತರೆ ನಿಮ್ಮನ್ನು ಹೊರುವಾಗಲೂ ಕೂಡ ಹೇಳ್ತಾ ಇರುತ್ತೆ, ಆ ಅಲ್ಹಮ್ದುಲಿಲ್ಲಾ ಬಚಾವಾಗ್ಬಿಡ್ತಲ್ಲಪ್ಪ, ಇವನ ಶ ಇವನ ಶರ್ರ ಈ ಊರಿನಿಂದ ಹೋಯ್ತಲ್ಲ ಅಂತ. ಆ ರೀತಿ ನಾವು ಹೇಳುವಂಗಾಗಬಾರದು.